ರಾಜ್ಯದಲ್ಲಿ ಟ್ಯಾಕ್ಸ್, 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 ಕೂತ್ರು ಟ್ಯಾಕ್ಸ್, ನಿಂತ್ರು ಟ್ಯಾಕ್ಸ್, ಉಸಿರಾಡೋ ಗಾಳಿಗೆ ಒಂದನ್ನ ಬಿಟ್ಟು ಎಲ್ಲದಕ್ಕೂ ಟ್ಯಾಕ್ಸ್. ಇದು ರಾಜ್ಯದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಹೊಸ ಆರನೇ ಗ್ಯಾರಂಟಿ. ಸರ್ಕಾರದ ಖಜಾನೆ ಖಾಲಿ ಮಾಡಿ ಬರ್ಬಾದಾಗಿರುವ ಕಾಂಗ್ರೆಸ್ ಜನರಿಂದ ಕಿತ್ತು ತಿನ್ನುತ್ತಿದೆ. ರಾಜ್ಯದ ಅಭಿವೃದ್ಧಿ ಕಡೆಗೆ ಗಮನ ಹರಿಸದ ಸರ್ಕಾರ ಜನರ ಪಾಲಿನ ದುಶ್ಮನಾಗಿದೆ. ನೀರು, ಕಸ, ಆಸ್ತಿ ಸೇರಿದಂತೆ ಮನೆ ಮುಂದೆ ಗಾಡಿ ನಿಲ್ಲಿಸೋದಕ್ಕೂ ಕೂಡ ಹಣ ಕೊಡಬೇಕಾದ ದುಸ್ಥಿತಿಯನ್ನ ಕಾಂಗ್ರೆಸ್ ತಂದಿಟ್ಟಿದೆ. ಕಾಂಗ್ರೆಸ್ ನೀಡಿದ ಬೋಗಸ್ ಗ್ಯಾರಂಟಿಗಳ ಭರವಸೆಯನ್ನು ಈಡೇರಿಸದೆ ದಬ್ಬಾಳಿಕೆಯ ರಾಜ್ಯಭಾರ ನಡೆಸ್ತಾ ಇದೆ. ಬಿಜೆಪಿ ಅವಧಿಯಲ್ಲಿನ ಯೋಜನೆಗಳಿಗೂ ಕತ್ತರಿ ಹಾಕಿ ರಾಜ್ಯದ ಜನರನ್ನ ಸಂಕಷ್ಟಕ್ಕೆ ದೂಡಿದೆ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ತಮ್ಮ ಭರವಸೆಗಳನ್ನ ಈಡೇರಿಸಲು ಹಣವಿಲ್ಲದೆ ಎಲ್ಲದಕ್ಕೂ ತೆರಿಗೆಯನ್ನ ವಿಧಿಸುತ್ತಿದೆ. ಬಿಬಿಎಂಪಿಯ ಹೊಸ ಕಸದ ಸೆಸ್ ಸರ್ಕಾರದ ನಿಧಿಯ ದುರುಪಯೋಗಕ್ಕೆ ಮತ್ತೊಂದು ಉದಾಹರಣೆ. ಕಾಂಗ್ರೆಸ್ ಸಮರ್ಪಕ ಸೇವೆಗಳನ್ನ ಒದಗಿಸದೆ ಜನರ ಮತ್ತು ವ್ಯವಹಾರಗಳ ಮೇಲೆ ತೆರಿಗೆಯನ್ನ ವಿಧಿಸುತ್ತಿದೆ. ಕಾಂಗ್ರೆಸ್ ಸರ್ಕಾರ ಜನರಿಗೆ ಸೇವೆ ಮಾಡುವುದಕ್ಕಿಂತ ತಮ್ಮ ಖಜಾನೆ ತುಂಬಿಸಿಕೊಳ್ಳುವುದರಲ್ಲಿ ಹೆಚ್ಚು ಆಸಕ್ತಿ ಹೊಂದಿದೆ. ಕಾಂಗ್ರೆಸ್ ಸರ್ಕಾರದ ಒಳಜಗಳವನ್ನ ಮರೆಮಾಚಲು ಬೆಲೆ ಏರಿಕೆ ಮೂಲಕ ತೆರಿಗೆ ಹಾಕಿ ಜನರ ಬಾಯಿ ಮುಚ್ಚಿಸಲು ನೋಡುತ್ತಿದೆ. ತಮ್ಮ ಸ್ವಾರ್ಥದ ಭರವಸೆಗಳನ್ನ ಈಡೇರಿಸಲು ಸಿಎಂ, ಡಿಸಿಎಂ ಕೆಳಮಟ್ಟದ ರಾಜಕಾರಣಕ್ಕೆ ಇಳಿದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಕಾಂಗ್ರೆಸ್ ತನ್ನ ಆಡಳಿತವನ್ನ ದುರುಪಯೋಗ ಪಡಿಸಿಕೊಳ್ಳುತ್ತಲೇ ಇದೆ. ಪೊಳ್ಳು ಭರವಸೆಗಳಿಂದಲೇ ರಾಜ್ಯದ ಅಭಿವೃದ್ಧಿಗೆ ಧಕ್ಕೆಯಾಗುತ್ತಿದೆ. ಗಾಂಧಿ ಕುಟುಂಬದ ಹಿತಕ್ಕಾಗಿ ಜನರ ಜೇಬಿಗೆ ಕತ್ತರಿ ಹಾಕಿದ್ದು ನಮ್ಮ ತೆರಿಗೆ ಹಣವನ್ನ ನಕಲಿ ಗಾಂಧಿ ಕುಟುಂಬಕ್ಕೆ ವರ್ಗಾಯಿಸುತ್ತಿದೆ. ಈ ಎಲ್ಲಾ ಅಂಶಗಳನ್ನ ಗಮನಿಸಿದರೆ ಸರ್ಕಾರ ರಾಜ್ಯದ ಹಿತಕ್ಕಾಗಿ ಕೆಲಸ ಮಾಡುತ್ತಿಲ್ಲ, ಬದಲಾಗಿ ತನ್ನ ಹಿತಕ್ಕಾಗಿ ಕೆಲಸ ನಿರ್ವಹಿಸುತ್ತಿದೆ ಎನ್ನುವುದು ಸ್ಪಷ್ಟ. ಅಭಿವೃದ್ಧಿ ಬೇಡ, ಜನರ ತೆರಿಗೆ ಹಣ ಬೇಕು ಎನ್ನುವುದಾದರೆ ಈ ಸರ್ಕಾರ ಆಡಳಿತ ಮಾಡಿದರೆಷ್ಟು ಬಿಟ್ರೆಷ್ಟು. ಕಾಂಗ್ರೆಸ್ಸಿನ ಭ್ರಷ್ಟಾಡಳಿತಕ್ಕೆ ಜನ ಬೀದಿಗಿಳಿದು ಕ್ಯಾಕರಿಸಿ ಉಗಿಯುತ್ತಿದ್ದರೆ ಕೈ ಸರ್ಕಾರ ಮಾತ್ರ ಹನಿ ಟ್ರ್ಯಾಪ್, ಬ್ಲೂ ಜೀನ್ಸ್ ಹುಡುಗಿ ಅಂತ ಸುತ್ತುತ್ತಲೇ ಇದೆ. ಇದರ ಜೊತೆಗೆ ಕುರ್ಚಿಗೆ ಟವಲ್ ಹಾಕಿರುವ ನಾಯಕರುಗಳಿಗೆ ರಾಜ್ಯದ ಜನರ ಬಗ್ಗೆ ಪರಿಜ್ಞಾನವೇ ಇಲ್ಲದಂತಾಗಿದೆ. ಇನ್ನು ಆಕಸ್ಮಿಕ ಗೃಹ ಸಚಿವರಿಗೆ ಈ ರಾಜ್ಯದಲ್ಲಿ ನಡೆಯುತ್ತಿರುವ ದರೋಡೆಗಳ ಬಗ್ಗೆ ಅಡ್ರೆಸ್ಸೇ ಗೊತ್ತಿರೋದಿಲ್ಲ. ಡಿಸಿಎಂ ಡಿಕೆಶಿ ಅವರು ನಟ್ಟು ಬೋಲ್ಟು ಅಂತ ತಿರುಗಾಡುತ್ತಿದ್ದರೆ ಸಿಎಂ ಮಾತ್ರ ಕುರ್ಚಿಯಲ್ಲಿ ಅಲುಗಾಡುತ್ತದೋ ಎಂಬ ಚಿಂತೆಯಲ್ಲೇ ಮುಳುಗಿದ್ದಾರೆ. ಇಂಥವರಿಂದ ರಾಜ್ಯದ ಉದ್ಧಾರ ಹೇಗೆ ಬಯಸಲು ಸಾಧ್ಯ? ಸ್ವಾರ್ಥಕ್ಕಾಗಿ ಅಧಿಕಾರಕ್ಕೆ ಬಂದು ಸ್ವಾರ್ಥದ ಆಡಳಿತ ನಡೆಸುತ್ತಿದೆ ಈ ಕಾಂಗ್ರೆಸ್ ಸರ್ಕಾರ. ಕನ್ನಡಿಗರು ಎಚ್ಚೆತ್ತುಕೊಳ್ಳದೆ ಹೋದರೆ ಮನೆ ಮಠ ಮಾರಿಕೊಂಡು ಊರು ಖಾಲಿ ಮಾಡಬೇಕಾದ ದುಸ್ಥಿತಿ ನಿರ್ಮಾಣವಾಗುವುದು ಖಚಿತ, ನಿಶ್ಚಿತ.